ಎಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಪರಾಜಿತ ಅಭ್ಯರ್ಥಿಗಳು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈಗ ವಿಜಯಪುರ ಜಿಲ್ಲಾ ಘಟಕದಿಂದ ಬೃಹತ್ ಹಾರದ ಮೂಲಕ ವೇದಿಕೆ ಆಸೀನರಿಸಿರುವಂತಹ ಗಣ್ಯಮಾನ್ಯರನ್ನ ಸನ್ಮಾನಿಸ್ತಾ ಇದ್ದೇವೆ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ. ಧನ್ಯವಾದಗಳು.
ಬಸವಣ್ಣನ ಬೀಡು. ಅದೇ ರೀತಿಯಾಗಿ
ಉಸ್ತುವಾರಿಗಳು ದಯವಿಟ್ಟು ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನ ಹಂಚಿಕೊಳ್ಬೇಕು.
ಇಲ್ಲಿ ನೆರೆದಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳೇ, ಆತ್ಮೀಯ ಮಾಧ್ಯಮ ಮಿತ್ರರೇ, ಸಮಯದ ಅಭಾವ ನಾವೇ ಅವರಿವರಂದೇ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ಜನಪ್ರಿಯ ಶಾಸಕರು, ಸರಳ ಸಜ್ಜನ.
ಜಿಲ್ಲೆಯ ಉಸ್ತುವಾರಿಗಳು, ಕೊಪ್ಪಳ ಕ್ಷೇತ್ರದ ನಾಯಕರು, ರಾಜ್ಯ ಕೋರ್ ಕಮಿಟಿ ಸದಸ್ಯರು, ಆತ್ಮೀಯ ಶ್ರೀ ಶರವಣವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ಇನ್ನೋರ್ವ ಹಿರಿಯರು, ಪಕ್ಷದ ಮಾರ್ಗದರ್ಶಕರಾಗಿರ್ತಕ್ಕಂಥ ಚೌಡಾರೆಡ್ಡಿ ಸಾಹೇಬರು ಕೂಡ, ರಾಜುಗೌಡ ಪಾಟೀಲ್ರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ತರನಾಗಿ ಕೇಂದ್ರದಿಂದ ಬಂದಂತ ವಿಧಾನ ಪರಿಷತ್ ಸದಸ್ಯರು, ನಮಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬು ಸಾಹೇಬರನ್ನು ಕೂಡ, ಈ ಸಿ.ವಿ. ಚಂದ್ರಶೇಖರ್ ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವಾನಂದ ಚೌಹಾಣ್ ಸಾಹೇಬರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮ್ಮ ನಾಯಕರು, ಜೆಡಿಎಸ್ನ ತಳದ ಬೇರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗನೂರು ಸಾಹೇಬರನ್ನು ಕೂಡ ಹೃತ್ಪೂರ್ವಕವಾಗಿ. ಉತ್ತರ ಕರ್ನಾಟಕದಲ್ಲಿ ಹಾಸನ ಗಂಡ ಬಿಟ್ಟರೆ ಎರಡನೇದು ಬಿಜಾಪುರ ಅಂತ ನಾನು ಖಂಡಿತವಾಗಿ ಹೇಳ್ತೀನಿ. ಅದಕ್ಕೆ ತಾವು ಎಲ್ಲ ನಾಯಕರಿಗಾಗಲಿ ನಮಗಾಗಲಿ ತಾವು ಸದಾ.
ಬೆನ್ನೆಲುಬಾಗಿ ನಿಂತ್ರೆ ಇದು ದೇವೇಗೌಡರ ನಾಡು, ಕುಮಾರಣ್ಣನ ನಾಡು. ತಾವು ಇವತ್ತು ಯುವ ನಾಯಕರಾಗಿದ್ದೀರಿ. ಈ ಜಿಲ್ಲೆಯ ನಾಡಿಮಿಡಿತ ತಮ್ಮಲ್ಲಿದೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಾರ್ಯಕರ್ತರನ್ನ ತಾವು ಗುರುತಿಸಬೇಕು, ಇಲ್ಲಿ ತಾವು ಒತ್ತು ಕೊಡಬೇಕು. ನಾಲ್ಕು ನಾವು MLA.
ವಿಜಯಪುರ ಜಿಲ್ಲಾ ಘಟಕದಿಂದ ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕಂತ ಕೇಳ್ಕೊತಾ ಇದ್ದೀನಿ. ಇದು ಕಾರ್ಯಕ್ರಮಕ್ಕೆ ಶೋಭೆ ಅಲ್ಲ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕಂತ. ಈಗ ಕಾರ್ಯಕ್ರಮವನ್ನ ಕೊಂಚ ಬದಲಾವಣೆ ಮಾಡಿ ರೈತ ಗೀತೆಯ ಮೂಲಕ ಕಾರ್ಯಕ್ರಮ ಕೆಳಗಡೆ ಬಂದ್ಬಿಟ್ಟು ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ BD Patil ಅವರು ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಸನ್ಮಾನ್ಯ ಬಲಭಾಗದಲ್ಲಿರ್ತಕ್ಕಂಥ ದಯವಿಟ್ಟು ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಹಿಂದೆ ಕುಳಿತಂತವ್ರು ಕಾಣಂಗಿಲ್ಲ. ವೇದಿಕೆ ಬಲಭಾಗದಲ್ಲಿರ್ತಕ್ಕಂಥವ್ರು ಕಾರ್ಯಕರ್ತರು
ತಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ, ಈಗ ರೈತ ಗೀತೆ ಸ್ಟಾರ್ಟ್ ಆಗುವ ಕಾರಣ ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಂಡು.
ಮಾಡಿ ದಯಮಾಡಿ ವೇದಿಕೆ ಮೇಲಿನ ಗಣ್ಯಮಾನ್ಯರನ್ನು ಸ್ವಾಗತಿಸಲು ಜಿಲ್ಲಾಧ್ಯಕ್ಷರಿಗೆ ವೇದಿಕೆ ವ್ಯವಸ್ಥೆ ಇದೆ.
ದಯವಿಟ್ಟು ನಿಮ್ಮ ಕೈ ಜೋಡಿಸಿ ನಿಮ್ಮ ಮನವಿ ಮಾಡ್ತೀನಿ, ಆಸನಗಳ ಮ್ಯಾಗ ಆಸನ ಆಗ್ರಿ. ಆಮ್ಯಾಗ ನಿಖಿಲ್ ಕುಮಾರಸ್ವಾಮಿ
ಮುಖ್ಯಸ್ಥರು, ಆತ್ಮೀಯರಾದಂಥ ಸನ್ಮಾನ್ಯ ತೂಪಲ್ಲಿ ಚೌಡರೆಡ್ಡಿ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಜಿಲ್ಲೆಯ
ಉಸ್ತುವಾರಿಗಳು ದಯವಿಟ್ಟು ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನ ಹಂಚಿಕೊಳ್ಬೇಕು.
ಬಸವಣ್ಣನ ಬೀಡು. ಅದೇ ರೀತಿಯಾಗಿ ಅವರಿವರಂದೇ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ಜನಪ್ರಿಯ ಶಾಸಕರು, ಸರಳ ಸಜ್ಜನ, ಇಲ್ಲಿ ನೆರೆದಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳೇ, ಆತ್ಮೀಯ ಮಾಧ್ಯಮ ಮಿತ್ರರೇ, ಸಮಯದ ಅಭಾವ.
ಯಾಕಂದ್ರೆ ಮಾನ್ಯ ನಿಖಿಲ್ ಕುಮಾರಣ್ಣವರು ಇವತ್ತು ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಗೆ ಬಂದು ಇವತ್ತು ಸದಸ್ಯತ್ವ ಅಭಿಯಾನ ಹಾಗೂ ಬೂತ್ ಮಟ್ಟದ ಒಂದು ಸಂಘಟನೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಬೇಡ, ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಹೇಳೋಕೆ ಬಯಸ್ತೇನೆ. ಈಗಾಗಲೇ ಸಾಕಷ್ಟು ಮಾತನಾಡಿದ್ದಾರೆ, ಈ ಸಮಯದ ಅಭಾವದಿಂದ ಹೆಚ್ಚಿಗೆ ಮಾತನಾಡದೆ ಇವತ್ತು BD Patil ಅಣ್ಣವರು ಏನ್ ಮಾತನಾಡಿದ್ರು, ಮುಂದಿನ ಸಾರಿ ಶಾಸಕ ನಾಗೇನಾಗ್ತೀನಿ ಅಂತ ಹೇಳಿ. BD Patil ಸಾಹೇಬ್ರೆ, ನೀವು ಶಾಸಕನಾಗೋದು ಬೇಡ, ಇವತ್ತು ಜನತೆ ನಿಮಗೆ ಶಾಸಕನ ಮಾಡಲು ರೆಡಿಯಾಗಿದ್ದಾರೆ ಇವತ್ತು. ಅದನ್ನು ನಾವು ವೇದಿಕೆಯನ್ನ ಒಳ್ಳೆ ರೀತಿಯಿಂದ ಬಳಕೆ ಮಾಡ್ಕೋಬೇಕಾಗಿದೆ. ಇವತ್ತು ಅಪ್ಪು ಗೌಡ್ರಾಗಿರ್ಬೋದು, ರಾಜು ಗೌಡ್ರಾಗಿರ್ಬೋದು, ಇವತ್ತು ನಾಗಠಾಣ ಮತಕ್ಷೇತ್ರದಿಂದ ನಾವು ಆಗಿರ್ಬೋದು, ಇವತ್ತು ಏನು 4 ಕಲಿಗಳಿದ್ದೇವೆ ಬಿಜಾಪುರ ಜಿಲ್ಲೆಯಲ್ಲಿ. ಅತ್ಯಂತ ಬಹಳಷ್ಟು ಪೈಪೋಟಿದೊಳಗೆ ನಾವು ಇವತ್ತು JDS ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದೇವೆ. ಅದೇ ರೀತಿಯಾಗಿ ಬಬಲೇಶ್ವರಕ್ಕೂ ಬಸವರಾಜ ಅಣ್ಣವರು ಕೂಡ ಮಾಡ್ತಾ ಇದ್ದಾರೆ, ಅದನ್ನು ಬಹಳ ಟಕ್ಕರ್ ಕೊಡ್ಬೇಕಾಗ್ತಾರೆ. ಅದನ್ನು ನಾನು ಒಂದು ವಿನಂತಿ ಮಾಡ್ಕೊಳ್ಳೋದಷ್ಟೇ ವೇದಿಕೆ ಮುಖಾಂತರ 4 ನಾಯಕರುಗಳಿಗೆ, BD Patil ಸಾಹೇಬ್ರೆ, ತಾವು 3 ಯಾಕ 8 ಕ್ಷೇತ್ರಕ್ಕೆ ತಮ್ಮ ಸಮಾಜನ ಗಟ್ಟಿ ಮಾಡ್ರಿ. ರಾಜೀವ್ ಗೌಡ್ರ ತಮ್ಮ ರಾಜೀವ್ ಗೌಡ್ರು ಅಪ್ಪು ಗೌಡ್ರು ತಮ್ಮ ಸಮಾಜದ 8 ಮತಕ್ಷೇತ್ರದ ಸಮಾಜನ ಗಟ್ಟಿ ಮಾಡ್ರಿ. ಈಗ ನಾನಾಗಿ 8 ಮತಕ್ಷೇತ್ರದ ಬಂಜಾರ ಸಮಾಜನ ನಾನು ಗಟ್ಟಿ ಮಾಡ್ತೀನಿ. ಹಾಗಾದ್ರೆ ಯಾಕೆ MLA ಆಗಂಗಿಲ್ಲ ಅಂತ ಹೇಳಿ ನೋಡೋಣ್ರಲ್ಲ, ಯಾಕೆ ಕುಮಾರಣ್ಣವರ ಶಕ್ತಿನ ಬಲಿಪಡಿಸೋದು ಆಗಂಗಿಲ್ಲ ನಮಗೆ? ಅದನ್ನು ಖಂಡಿತವಾಗಿ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಮಾತನಾಡದೆ ಇವತ್ತು ಬಂದಿರತಕ್ಕಂಥ ಮಾನ್ಯ ನಿಖಿಲ್ ಅಣ್ಣವರಾಗಿರ್ಬೋದು, ಮಾನ್ಯ ರಾಜು ಗೌಡ್ರಾಗಿರ್ಬೋದು, ಮಾನ್ಯ ಸುರೇಶ್ ಬಾಬು ಅಣ್ಣವರಾಗಿರ್ಬೋದು, ಮಾನ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಸವನಗೌಡರು ಆಗಿರ್ಬೋದು, ಹಾಗೂ ನಮ್ಮ MLC ಸಾಹೇಬರಾಗಿರ್ತಕ್ಕಂಥ ಶ್ರವಣ ಅಣ್ಣವರಾಗಿರ್ಬೋದು, ನಮ್ಮ ರೆಡ್ಡಿ ಸಾಹೇಬರಾಗಿರ್ಬೋದು, ನಾಡಗೌಡ ಸಾಹೇಬರಾಗಿರ್ಬೋದು, ಮತ್ತು ವೇದಿಕೆ ನಮ್ಮ BG Patil ಸಾಹೇಬರು, ನಮ್ಮ ಪಂಚಪ್ಪ ಕಲ್ಕುರ್ಕಣ್ಣವರು, ಹಾಗೂ ಹಿಂದಿನ ಲೋಕಸಭಾ ಸದಸ್ಯರು ಸುನೀತಾ ಚವ್ಹಾಣ್ ಅವರು, ಮಹಿಳಾ ಘಟಕದ ಅಧ್ಯಕ್ಷರು, ಹಾಗೂ ಮತ್ತೊಮ್ಮೆ ಮಾಧ್ಯಮ ಮಿತ್ರರು, ತಮಗೆಲ್ಲರಿಗೂ ಅಭಿನಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಸ್ತಾವಿಕವಾಗಿ ತಮ್ಮೆಲ್ಲರನ್ನು ಕುರಿತು
ಒಂದ್ ಮಿನಿಟ್ ಇವ್ರು ಸುತ್ತಮುತ್ತ ನಿಂತವರೆಲ್ಲ.
ಜನತಾದಳ ಪಕ್ಷದ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಕಮಿಟಿ ರಚನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗ್ಗೆ 6 ಗಂಟೆಗೆ ಬೆಂಗಳೂರಿನ ಬಿಟ್ಟಂತದ್ದು ಇವತ್ತು ಮಧ್ಯಾಹ್ನ ಈಗಾಗಲೇ ಸಮಯ 2 ಗಂಟೆ ಆಗಿದೆ. ಇಲ್ಲಿಂದ ಬಾಗಲಕೋಟೆಗೂ ಕೂಡ ಪ್ರವಾಸವನ್ನ ಕೈಗೊಂಡಿದ್ದೇವೆ. ಪ್ರಾಸ್ತಾವಿಕವಾಗಿ ನಿಮ್ಮನ್ನೆಲ್ಲರನ್ನೂ ಕುರಿತು ಮಾತನಾಡಿರ್ತಕ್ಕಂಥ ಜಿಲ್ಲೆಯ ಎಲ್ಲ ನಾಯಕರುಗಳೇ, ಸಮಯದ ಅಭಾವದಿಂದ ಪ್ರತಿಯೊಬ್ಬರ ಹೆಸರನ್ನ ಇವತ್ತು ಪ್ರಸ್ತಾವನೆ ಮಾಡ್ತಕ್ಕಂಥದಕ್ಕೆ ಅವಕಾಶಗಳು ಸ್ವಲ್ಪ ಕಮ್ಮಿ ಇದೆ. ದಯಮಾಡಿ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತೇನೆ. ಪ್ರಾಸ್ತಾವಿಕವಾಗಿ ನಿಮ್ಮನ್ನೆಲ್ಲರನ್ನೂ ಕುರಿತು ಶಾಸಕಾಂಗ ಪಕ್ಷದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹಿರಿಯಕರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬಣ್ಣ ಅವರು ಬೂತ್ ಕಮಿಟಿ ಮತ್ತೆ ಮೆಂಬರ್ಶಿಪ್ ಡ್ರೈವ್ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಸವಿಸ್ತಾರವಾಗಿ ನಿಮ್ಮ ಮುಂದೆ ಎಲ್ಲವನ್ನು ಕೂಡ ತೆರೆದ ಪುಸ್ತಕದ ರೀತಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ವಿಜಯಪುರದ ಜಿಲ್ಲೆಯಲ್ಲಿ ಇವತ್ತು ಸೇರಿರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರದ ಪ್ರಮುಖ ಮುಖಂಡರುಗಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಎಲ್ಲ ಕಟ್ಟಾಳುಗಳೇ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ 62 ವರ್ಷದ ದೀರ್ಘಕಾಲದ ರಾಜಕಾರಣದ ಬದುಕಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ, ಅದರಲ್ಲೂ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೃಷ್ಣಾ ನದಿ ಬೇಸಿನ್, ಇವತ್ತೇನು ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ಇವತ್ತಿಗೂ ಕೂಡ ಸ್ಮರಿಸ್ಕೊಳ್ತೀರಿ ಅವರ ಕೆಲಸವನ್ನ. ಅದೇ ರೀತಿ ದೇಶದ ಪ್ರಧಾನಮಂತ್ರಿಗಳಾದಾಗ 1000 ಕೋಟಿಗೂ ಹೆಚ್ಚು ಅನುದಾನವನ್ನ ಆಲ್ಮಟ್ಟಿಯ ಜಲಾಶಯವನ್ನ ಒಂದು ಮತ್ತೆ ಪುನಶ್ಚೇತನಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಂತಕ್ಕಂಥದ್ದನ್ನ ಈ ಭಾಗದ ರೈತಾಪಿ ವರ್ಗದ ಹಿರಿಯಕರು ಇವತ್ತಿಗೂ ಕೂಡ ಮರ್ತಿಲ್ಲ ಅಂತಕ್ಕಂಥದ್ದು ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ಇಷ್ಟೊಂದು ಉತ್ಸಾಹಕತೆಯಿಂದ, ಹುಮ್ಮಸ್ಸಿನಿಂದ, ಅತ್ಯಂತ ಸಮಾಧಾನಕರವಾಗಿ ತಾಳ್ಮೆಯಿಂದ ಇವತ್ತು ಮಧ್ಯಾಹ್ನ 2 ಗಂಟೆ ಆದರೂ ಕೂಡ ತಾವ್ಯಾರು ಊಟದ ವ್ಯವಸ್ಥೆ ಕಾರ್ಯಕ್ರಮ ಆದ ನಂತರ ಎಲ್ರಿಗೂ ಮಾಡಿದ್ದಾರೆ. ರಾಜುಗೌಡರು ಈಗ ತಾನೇ ಮಾತನಾಡಬೇಕಾದ್ರೆ ಈ ಜಿಲ್ಲೆಯ ಏಕೈಕ ಶಾಸಕರು ಹೇಳ್ತಾ ಇದ್ರು, ತಾವೆಲ್ಲರೂ ಬಹಳ ತಾಳ್ಮೆಯಿಂದ ಅತ್ಯಂತ ಪ್ರೀತಿಯಿಂದ ನಮ್ಮನ್ನ ಸ್ವಾಗತ ಕೋರಿದ್ದೀರಿ. ಒಂದು ಇವತ್ತು ಜಿಲ್ಲೆಗೆ ನಾನೇನು ಪ್ರಥಮವಾಗಿ ಸಂಘಟನೆಯ ದೃಷ್ಟಿಯಿಂದ ಹೆಜ್ಜೆಯನ್ನ ಇಟ್ಟಿದ್ದೇನೆ. ನನಗೆ ಒಂದು ಮನಸ್ಸಲ್ಲಿ ಬರ್ತಕ್ಕಂಥ ಒಂದು ಭಾವನೆ, ಯಾವ ರೀತಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಯಾವುದೇ ನಮ್ಮ ಮಂಡ್ಯ ಇರ್ಬೋದು, ಹಾಸನ, ರಾಮನಗರ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಇವೆಲ್ಲ ಜಿಲ್ಲೆಗಳಲ್ಲಿ ಯಾವ ರೀತಿ ಮತದಾರರು ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ, ಕಾರ್ಯಕರ್ತರು ಬಲವಾಗಿ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ನಾನು ಇವತ್ತು ಒಂದು ಮಾತನ್ನ ಹೇಳ್ತೇನಣ್ಣ, ವಿಜಯಪುರದ ಜಿಲ್ಲೆಯಲ್ಲಿ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಕೈಯಲ್ಲಿ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡಿದ್ದೇನೆ. ಸನ್ಮಾನ್ಯ ಕುಮಾರಣ್ಣ ಅವರು ಅನೇಕ ಸಂದರ್ಭದಲ್ಲಿ ಜಿಲ್ಲೆಯ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಯಾವ ರೀತಿ ಸದಾಕಾಲ ಪಕ್ಷದ ಮೇಲೆ ಇಟ್ಟಿದ್ದೀರಿ ಅಂತಕ್ಕಂಥ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಬಹುಶಃ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಒಂದು ಶಪಥ ಮಾಡಿ, ನಾನು ನಿಮಗೆ ಒಂದು ಮಾತನ್ನ ಕೊಡ್ತೇನೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ 4 ಶಾಸಕರನ್ನ ನೀವೆಲ್ಲರೂ ಆಯ್ಕೆ ಮಾಡ್ತಕ್ಕಂಥ ಶಕ್ತಿ, ಆ ಸಾಮರ್ಥ್ಯ ಇವತ್ತು ನಿಮ್ಮಲ್ಲಿದೆ. ಯಾವ ರೀತಿ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಆದ್ಯತೆಯನ್ನ ಕೊಟ್ಟು ಸರ್ವತೋಮುಖ ಅಭಿವೃದ್ಧಿಗೆ ಅನುದಾನವನ್ನ ತಗೊಂಡು ಬಂದು ಕೆಲಸ ಮಾಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೇವೆ. ಅದೇ ರೀತಿ ಅಧಿಕಾರ ಬಂದಂತ ಸಂದರ್ಭದಲ್ಲಿ ಇಲ್ಲೂ ಕೂಡ ಅದೇ ಪ್ರಾಮಾಣಿಕ ಪ್ರಯತ್ನವನ್ನ ನಿಮ್ಮ ಜೊತೆಯಲ್ಲಿ ನಿಂತು ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪಣ ತೊಟ್ಟು ನಿಂತು ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕೇವಲ ವಿಧಾನಸಭಾ ಚುನಾವಣೆ ಅಷ್ಟೇ ಅಲ್ಲ, ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಅತಿ ಶೀಘ್ರದಲ್ಲೇ ಇಡೀ ರಾಜ್ಯದಲ್ಲಿ ನಾವೇನು ಎದುರಿಸ್ತಕ್ಕಂಥ ಒಂದು ಸನ್ನಿವೇಶ ನಾವೇನು ಕಾಣ್ತೇವೆ, ಇವೆಲ್ಲದಕ್ಕೂ ಕೂಡ ತಾವೆಲ್ಲರೂ ಸಜ್ಜಾಗಬೇಕಾಗಿದೆ. ವಿಶೇಷವಾಗಿ ದೇವೇಗೌಡರು ಸಾಹೇಬರ ವಯಸ್ಸಿನ ಸಮಕಾಲನವರು ಸಾಕಷ್ಟು ಜನ ಹಿರಿಯಕರು ತಾವೆಲ್ಲ ಪಂಚೆ ತೊಟ್ಟು ನಾನು ನೋಡಿದೆ, ನನ್ನನ್ನು ಬಹಳ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದೀರಿ. ನೋಡಿದಾಗ ನನಗನ್ನಿಸ್ತು, ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವರು ಇವತ್ತು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಏನಾದರೂ ಇದ್ರೆ ಅದು ನಿಮ್ಮ ಪ್ರೀತಿ ಅಂತಕ್ಕಂಥದ್ದು ಇವತ್ತು ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಜೊತೆಯಲ್ಲಿ ಯಾವುದೇ ಸ್ಥಳೀಯ ಕೋಆಪರೇಟಿವ್ ಸೆಕ್ಟರ್ ಚುನಾವಣೆಗಳಿರ್ಬೋದು, ಅದು VSSN ಇರ್ಬೋದು, ಡೈರಿ ಚುನಾವಣೆಗಳಿರ್ಬೋದು, ಯಾವುದೇ ಚುನಾವಣೆಗಳಿರ್ಬೋದು, ನಿಮ್ಮ ಜೊತೆಯಲ್ಲಿ ನಾನು ಬಿಗಿಯಾಗಿ ನಿಂತು ಚುನಾವಣೆಯನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ದಯಮಾಡಿ ನೀವು ಯಾರು ಕೂಡ ಧೃತಿಯನ್ನ ಗೆಡದಿರ. ಪಕ್ಷ 100ಕ್ಕೆ 100 ಜಿಲ್ಲೆಯಲ್ಲಿ ಬಲವಾಗಿದೆ, ಮತದಾರರಿದ್ದಾರೆ, ಚಿನ್ನದಂತ ಕಾರ್ಯಕರ್ತರುಗಳಿದ್ದೀರಿ, ಜೊತೆಯಲ್ಲಿ ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವರ ಕೊಡುಗೆಗಳಿದೆ. ಇವೆಲ್ಲವನ್ನು ಕೂಡ ನೀವು ಮತದಾರರಲ್ಲಿ ಮನವರಿಕೆ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಒಂದು ಭಾಗ. ಆದ್ರೆ ಪಕ್ಷದ ಸಂಘಟನೆಗೆ ನೀವೆಲ್ಲರೂ ಒತ್ತನ್ನ ಕೊಡಬೇಕಾಗ್ತದಣ್ಣ. ಇವತ್ತು ಮೆಂಬರ್ಶಿಪ್ ಡ್ರೈವ್ ಇರ್ಬೋದು, ಬೂತ್ ಕಮಿಟಿ ಇರ್ಬೋದು, ಇವತ್ತು ನಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲ ಇದು. ಇವತ್ತು ನಿಮ್ಮೆಲ್ಲರನ್ನ ಗುರುತಿಸ್ಬೇಕು ಪಕ್ಷ. ಪಕ್ಷ ಅಧಿಕಾರಕ್ಕೆ ಬಂದಾಗ ಪ್ರತಿಯೊಬ್ಬ ತಳಮಟ್ಟದ ಕಾರ್ಯಕರ್ತರನ್ನ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಗುರುತಿಸಿ ಅವನಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದಾದ್ರೆ ಪ್ರತಿಯೊಬ್ಬರು ಕೂಡ ಪಕ್ಷದ ಸದಸ್ಯತ್ವವನ್ನು ಪಡ್ಕೊಳ್ತಕ್ಕಂಥ ಕೆಲಸ ಮೊದಲು ಆಗಬೇಕು ಅಂತಕ್ಕಂಥದ್ದು ದಯಮಾಡಿ ತಮ್ಮ ಮನಸ್ಸುಗಳಲ್ಲಿ ಇವತ್ತಿಂದ ತಾವೆಲ್ಲರೂ ಒಂದು ದೃಢ ಸಂಕಲ್ಪ ತೊಡ್ತೀರಾ ಅಂತಕ್ಕಂಥದ್ದು ನಾನು ನಂಬ್ಕೊಂಡಿದ್ದೇನೆ. ಇವತ್ತಿನ ಈ ಸಭೆ ಕೇವಲ ಸಭೆಯಾಗಿ ಮುಕ್ತಾಯ ಆಗ್ತಕ್ಕಂಥದ್ದಲ್ಲ. ಇವತ್ತೇನು ಡಿವಿಷನ್ ವಾರ ನಾವು ಹಲವಾರು ಜಿಲ್ಲೆಗಳಿಗೆ ಪ್ರವಾಸವನ್ನ ಮಾಡ್ತಾ ಇದ್ದೇವೆ ಪ್ರತಿ ವಾರ. ಮುಂಬರ್ತಕ್ಕಂಥ ದಿನಗಳಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಬರ್ತೇನೆ, ನಿಮ್ಮ ಜೊತೆಯಲ್ಲಿ ನಿಲ್ತೇನೆ, ನಮ್ಮ ಪಕ್ಷದ ಅಭ್ಯರ್ಥಿಗಳ ಜೊತೆಯಲ್ಲಿ ಇರ್ತೇನೆ. ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ಬರ್ತಾರೆ, ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಆದ್ರೆ ಇವತ್ತೇನು ಕೇಂದ್ರದ ಸಚಿವರಾಗಿ ದೆಹಲಿಯಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕಿನ ಖಾತೆಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರ ಒತ್ತಡಗಳು ಏನೇ ಇದ್ರೂ ಕೂಡ ರಾಜ್ಯದ ಜನತೆ ತೋರಿಸಿರ್ತಕ್ಕಂಥ ಪ್ರೀತಿ, ಅದರಲ್ಲೂ ಯುವ ಸಮುದಾಯ, ಸಾಕಷ್ಟು ಜನ ರೈತಾಪಿ ವರ್ಗದ ಮಕ್ಕಳು ತಮ್ಮ ತಂದೆ ತಾಯಂದಿರುಗಳು ಸಾಲ ಸೋಲ ಮಾಡಿ ನಿಮ್ಮನ್ನ ಒಳ್ಳೆಯ ವಿದ್ಯಾಭ್ಯಾಸವನ್ನ ಮಾಡಿಸಿದ್ದಾರೆ. ಡಿಗ್ರಿಗಳು, ಮಾಸ್ಟರ್ ಡಿಗ್ರಿಗಳು, ITI students ಸಾಕಷ್ಟು ಜನ ನಮ್ಮ ರಾಜ್ಯದಲ್ಲಿ, ರಾಜ್ಯದ ಉದ್ದಗಲಕ್ಕೂ ಕೂಡ ಇದ್ದಾರೆ. ವಿಪರ್ಯಾಸ ಸ್ವಂತ ಕಾಲ ಮೇಲೆ ನಿಂತು ಸ್ವಾಭಿಮಾನದಿಂದ ದುಡಿತಕ್ಕಂಥದಕ್ಕೆ ಯಾವುದೇ ಉದ್ಯೋಗಗಳು ಸೃಷ್ಟಿ ಆಗಿಲ್ಲ ಅಂತಕ್ಕಂಥದ್ದು ಇವತ್ತು ಸನ್ಮಾನ್ಯ ಕುಮಾರಣ್ಣವರಲ್ಲಿ ಇರ್ತಕ್ಕಂಥ ಒಂದು ಚಿಂತನೆ ಏನಿದೆ, ಇವೆಲ್ಲದಕ್ಕೂ ಕೂಡ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಕಾಲಾವಕಾಶವನ್ನ ಸಂಪೂರ್ಣವಾಗಿ ರಾಜ್ಯದ ಜನತೆಯ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ ವಿಶೇಷವಾಗಿ ಉದ್ಯೋಗವನ್ನ ಕಲ್ಪಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಅವ್ರಿಗಾಗ್ಲೇ ಪಣ ತೊಟ್ಟು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ಕುಮಾರಣ್ಣವರ 5 ಪಂಚರತ್ನ ಕಾರ್ಯಕ್ರಮಗಳು ಕಳೆದ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿದ್ರು. ಆದ್ರೆ ಕೆಲವೊಂದಷ್ಟು ರಾಜಕಾರಣದ ಬದಲಾದ ಸನ್ನಿವೇಶಗಳು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜೊತೆಯಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕೆ ನಾವು ಕೈ ಜೋಡಿಸಿದ್ದೇವೆ. ಈ ಒಂದು ಒಳ್ಳೆಯ ಉದ್ದೇಶಕ್ಕೆ ರಾಜ್ಯದ ಜನತೆಯು ಕೂಡ ನಮಗೆ NDA ಅಭ್ಯರ್ಥಿಗಳ ಗೆಲುವಿಗೆ ಮಿತ್ರ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಅತಿ ಹೆಚ್ಚು ಸಂಸದರನ್ನ ಆಯ್ಕೆಯನ್ನ ಮಾಡುವ ಮೂಲಕ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಅತಿ ಹೆಚ್ಚು ಸಂಸದರನ್ನ ಸಂಸತ್ಗೆ ಕಳಿಸ್ಕೊಟ್ಟಿರ್ತಕ್ಕಂಥ ಇತಿಹಾಸ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತೇವೆ. ಆದ್ರೆ ಕೆಲವೊಂದಷ್ಟು ಮನಸ್ಸುಗಳಲ್ಲಿ, ಕಾರ್ಯಕರ್ತರುಗಳಲ್ಲಿ, ಅಭ್ಯರ್ಥಿಗಳಲ್ಲಿ ಗೊಂದಲ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಒಂದು ಈ ವೇದಿಕೆಯಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ, ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳ ನೇತೃತ್ವದಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಹಿಂದಿನಿಂದ ನಾವು ಅತ್ಯಂತ ಚುರುಕಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. ನಾವೆಷ್ಟು ಪಕ್ಷವನ್ನ ಕ್ಷೇತ್ರದಲ್ಲಿ ತಳಮಟ್ಟದಿಂದ ಬಲವರ್ಧನೆಯನ್ನ ಮಾಡ್ತೇವೆ, ಇವೆಲ್ಲ ವರದಿಯನ್ನ ಕೂಡ ಕ್ರೋಢೀಕರಿಸಿ ಸನ್ಮಾನ್ಯ ಕುಮಾರಣ್ಣವರ ಗಮನಕ್ಕೆ ಏನು ಬರುತ್ತೆ, ಇದನ್ನ ತೆಗೆದುಕೊಂಡೋಗಿ ನವದೆಹಲಿಯಲ್ಲಿ ಕೂತ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ನಾಯಕರುಗಳು ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಎಷ್ಟರ ಮಟ್ಟಕ್ಕೆ ಶ್ರೀ ನರೇಂದ್ರ ಮೋದಿಜಿ ಅವರು ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಗೌರವವನ್ನು ಸೂಚಿಸಿದ್ದಾರೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಹಾಗಾಗಿ ಕ್ಷೇತ್ರವನ್ನ ಜನತಾದಳ ಪಕ್ಷದ ತೆಕ್ಕೆಗೆ ಬಿಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದಾದ್ರೆ ನೀವುಗಳು ಅಭ್ಯರ್ಥಿಗಳ ನೇತೃತ್ವದಲ್ಲಿ ಹಿಂದಿನಿಂದನೇ ಮೈಯನ್ನ ಮರಿದಿರ. ದಯಮಾಡಿ ಹೇಳ್ತೇನೆ, ಮತ್ತೆ ಮತ್ತೆ ಹೇಳ್ತೇನೆ, ನಾನು ಕೇವಲ ಕಾಟಾಚಾರಕ್ಕೋಸ್ಕರ ಬೂಟಾಟಿಕೆಗೆ ಇವತ್ತು ನಾನು ಇಲ್ಲಿ ಬಂದು ಈ ಸಭೆಯನ್ನ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಒಪ್ಕೊಳ್ತೇನೆ, 7:35ಕ್ಕೆ ನನಗೆ ಫ್ಲೈಟ್ ಇದೆ, ಬಾಗಲಕೋಟೆಗೆ ಹೋಗ್ಬೇಕು, ಸಮಯದ ಕೊರತೆ ಇದೆ, ಇನ್ನೂ ಸಾಕಷ್ಟು ಮಾತಾಡಬಲ್ಲ. ನೀವು ಬೂತ್ ಕಮಿಟಿ ಎಷ್ಟು ವೇಗವಾಗಿ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಗಮನಿಸ್ತೇನಣ್ಣ. ಒಂದ್ ವೇಳೆ ಅದು ಆಗ್ಲಿಲ್ಲ ಅಂತಕ್ಕಂಥದ್ದಾದ್ರೆ, ಅದಕ್ಕೆ ವೇಗ ಸಿಕ್ಲಿಲ್ಲ ಅಂತಕ್ಕಂಥದ್ದಾದ್ರೆ, ಈಗಾಗಲೇ ವೈಯಕ್ತಿಕವಾಗಿ ನಾನು ಕೆಲವೊಂದಷ್ಟು ಡಿಗ್ರಿಗಳನ್ನ ಪಡೆದುಕೊಂಡಿರ್ತಕ್ಕಂಥ ಹುಡುಗರುಗಳನ್ನ ಇವತ್ತೇನು ನನ್ನ ಜೊತೆಯಲ್ಲಿ ನಾನು ಈ ಪಕ್ಷದ ಕಾರ್ಯಕರ್ತರಾಗಿ ದುಡಿತಕ್ಕಂಥದಕ್ಕೆ ಸಾಕಷ್ಟು ಜನ ನನ್ನ ಜೊತೆಯಲ್ಲಿ ಇವತ್ತು ಬಂದಿದ್ದಾರೆ. ಅವರನ್ನೇ ಒಂದೊಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಕನಿಷ್ಠ ಪಕ್ಷ 10-10 ಜನ ಹುಡುಗರನ್ನ ನಾನು ಕೊಡುವ ಮೂಲಕ ಯಾವ ರೀತಿ ಇವತ್ತು ಸುರೇಶ್ ಬಾಬುರವರು ಅವರ ತಾಲೂಕಿನಲ್ಲಿ ಈಗಾಗಲೇ ಹತ್ತತ್ರ 5,000 ಬೂತ್ ಕಮಿಟಿಯ ಸದಸ್ಯರನ್ನ ರಚನೆ ಮಾಡಿದ್ದಾರೆ.
ಫೋನ್ನಲ್ಲಿ ಆ್ಯಪ್ ಇದೆ. ನನಗೆ ಆ್ಯಪ್ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಇವತ್ತು ಬಹಳ ಟೆಕ್ನಾಲಜಿ ಮುಂದುವರೆದಿದೆ, ನಾನು ಒಪ್ಕೊಳ್ತೇನೆ. ಆದ್ರೆ ಎಲ್ಲ ಇವತ್ತು ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಹಾಳೆಗೆ ಇರ್ತಕ್ಕಂಥ ಶಕ್ತಿ ಇವತ್ತು ಆ ಟೆಕ್ನಾಲಜಿಗಿಲ್ಲ. ಅದನ್ನ ದಯಮಾಡಿ ನೀವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಕೆಲಸವನ್ನ ನಿಮ್ ಕೈ ಜೋಡಿಸಿ ಮನವಿ ಮಾಡ್ತೇನೆ ಅಭ್ಯರ್ಥಿಗಳಿಗೆ. ಅಥವಾ ನೀವು ಒಂದೆರಡು ತಿಂಗಳ ಒಳಗಡೆ ನಮಗೆ ಬೂತ್ ಕಮಿಟಿ ಇರ್ಬೋದು, ಮೆಂಬರ್ಶಿಪ್ ಡ್ರೈವ್ನ ನೀವುಗಳೇ ಮಾಡ್ಕೊಡ್ತೀರಾ ಅಂತಕ್ಕಂಥದ್ದಾದ್ರೆ ನಾನು ಹೃದಯದಿಂದ ಸ್ವಾಗತವನ್ನ ಮಾಡ್ತೇನೆ. ಒಂದು ವೇಳೆ ಅದು ಆಗುದಿಲ್ಲ ಅಂತಕ್ಕಂಥದ್ದಾದ್ರೆ, ಏನಾದ್ರೂ ಎಲ್ಲೋ ವೇಗಕ್ಕೆ ಒಂದ್ ಸ್ವಲ್ಪ ನಮಗೆ ಸ್ಪೀಡ್ ಕಮ್ಮಿ ಆಯ್ತು ಅಂತಕ್ಕಂಥದ್ದಾದ್ರೆ ನಾನೇ ಕಳಿಸ್ಕೊಡ್ತೇನೆ. ಒಂದೊಂದು ಕ್ಷೇತ್ರಕ್ಕೆ 10 ಜನ ಹುಡುಗರನ್ನ ಕಳಿಸ್ತೇನೆ. ಯಾವ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ನಮ್ಮ ಮೆಂಬರ್ಶಿಪ್ ಡ್ರೈವ್ ಬೂತ್ ಕಮಿಟಿ ಆಗುತ್ತೆ, ಅದೇ ರೀತಿ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲೂ ಕೂಡ ಬೂತ್ ಕಮಿಟಿ ಮತ್ತೆ ಮೆಂಬರ್ಶಿಪ್ ಡ್ರೈವ್ ಆಗ್ಲೇಬೇಕು ಅಂತಕ್ಕಂಥದ್ದನ್ನ ಪಣ ತೊಟ್ಟು ಇವತ್ತು ನಾನು ಇಲ್ಲಿ ಇಳಿದಿರ್ತಕ್ಕಂಥದ್ದನ್ನ. ಯಾಕೆಂದ್ರೆ ದೇವೇಗೌಡರು ಸಾಹೇಬ್ರ ಮನಸ್ಸಲ್ಲಿ ಒಂದು ನೋವಿದೆ. ಮೊನ್ನೆ ನನಗೆ ಮನೆ ಕರೆಸ್ಕೊಂಡ್ರು, ಹೇಳಿದ್ರು, ನೋಡಪ್ಪ ನಾನು 1999ರಲ್ಲೇ ಮೆಂಬರ್ಶಿಪ್ ಡ್ರೈವ್ ಬೂತ್ ಕಮಿಟಿ ರಚನೆ ಮಾಡಬೇಕು ಅಂತಕ್ಕಂಥ ಸಂದೇಶ ಕೊಟ್ಟೆ. ಇಲ್ಲಿವರೆಗೂ ಹತ್ತತ್ರ 25 ವರ್ಷ ಆಗಿದೆ. ಯಾವುದೇ ಬೂತ್ ಕಮಿಟಿಗಳಾಗ್ಲಿ, ಯಾವುದೇ ಮೆಂಬರ್ಶಿಪ್ ಸದಸ್ಯತ್ವ ಅಭಿಯಾನ ಆಗ್ಲಿ ಸಮರ್ಥವಾಗಿ ಯಶಸ್ವಿಯಾಗಿ ಯಾರು ಕೂಡ ನನಗೆ ಇಲ್ಲಿವರೆಗೂ ಮಾಡಿಕೊಟ್ಟಿಲ್ಲ. ಆಯ್ತು, ನಿನ್ನ ಹುಮ್ಮಸ್ಸು ನಾನು ಕಮ್ಮಿ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ನೀನೊಬ್ಬ ಯುವಕ ಇದೆಯಾ, ಒಂದು ಹುಮ್ಮಸ್ಸಿನಿಂದ ಹೊರಟಿದ್ಯಾ, ನಿನ್ನ ಕೆಲಸ ಮುಂದುವರ್ಸು ಅಂತ ಹೇಳಿದ್ರು. ಹಾಗಂತ ಇದ್ದಂಗೆ ನನ್ನ ಮನಸ್ಸಲ್ಲಿ ಒಂದು ಛಲ ಉಟ್ಕೊಂಡಿದೆ. ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು 92 ವಯಸ್ಸಿನ ಒಬ್ಬ ವ್ಯಕ್ತಿ, ಆದ್ರೆ ಇವತ್ತಿಗೂ ಕೂಡ ಅವರ ಮನಸ್ಸಿನಲ್ಲಿ ಪಕ್ಷವನ್ನ ಕಟ್ತಕ್ಕಂಥ ಛಲ ಬಿಟ್ಟಿಲ್ಲ. ರಾಜ್ಯದ ರೈತರ ಪರವಾಗಿ ಮಾಡ್ತಕ್ಕಂಥ ಚಿಂತನೆ ಕಿಂಚಿತ್ತೂ ಕೂಡ ಕಮ್ಮಿ ಆಗಿಲ್ಲ. ಈಗಲೂ ಹೇಳ್ತಾರೆ, ಮೊನ್ನೆನೂ ಪಕ್ಷದ ಕಚೇರಿಯಲ್ಲಿ ಕಳೆದ 2 ವಾರದಿಂದ ಶನಿವಾರದಿಂದ ಮಾಧ್ಯಮಕ್ಕೆ ಹೇಳಿದ್ರು, ನಾವೆಲ್ಲ ನೋಡ್ತಾ ಇದ್ವು, ನಾನು ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇನೆ, ಪಕ್ಷ ಕಟ್ತೇನೆ ಅಂತಕ್ಕಂಥ ಇವತ್ತಿಗೂ ದೇವೇಗೌಡರು ಸಾಹೇಬ್ರಲ್ಲಿ ಇರ್ತಕ್ಕಂಥ ಆ ಒಂದು ಸ್ಫೂರ್ತಿ ಏನಿದೆ, ಇದೇ ಸ್ಫೂರ್ತಿಯನ್ನ ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೇನಣ್ಣ. ಇವತ್ತು ಪಕ್ಷ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಹೋರಾಟದಿಂದ ದೇವೇಗೌಡರು ಸಾಹೇಬ್ರ ಒಂದು ಹೋರಾಟಕ್ಕೆ ಫಲ ದೊರಕಿದೆ ಅಂತಕ್ಕಂಥದ್ದಾದ್ರೆ ಅದು ನಿಮ್ಮೆಲ್ಲರ ಪ್ರಾಮಾಣಿಕವಾದಂಥ ಶ್ರಮ ಅಂತಕ್ಕಂಥದ್ದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸಂಘಟನೆ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಪಕ್ಷ ನಾವು ಒಂದ್ ಹೆಜ್ಜೆ ಹಿಂದೆ ಇದ್ದೇವೆ, ಹೌದಾ ಅಲ್ವೇ? ಒಂದು ಹೊಸ ಕ್ರಾಂತಿಕರವಾದಂತ ಬದಲಾವಣೆ ತಗೊಂಡು ಬರ್ಬೇಕೋ ಬೇಡವೇ? ನಾಳೆ ಕೇವಲ ನಿಮ್ಮನ್ನ ಬೂತ್ ಕಮಿಟಿಯ ಸದಸ್ಯರಾಗಿ ನೇಮಕ ಮಾಡ್ತಕ್ಕಂಥದ್ದು, ನಿಮ್ ಜೊತೆಯಲ್ಲಿ ದುಡಿಸ್ಕೊಳ್ತಕ್ಕಂಥದ್ದಕ್ಕೆ ಅಷ್ಟೇ ಅಲ್ಲ. ಇವತ್ತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಯಾರು ಅತ್ಯಂತ ಪ್ರಾಮಾಣಿಕವಾಗಿ ಪಕ್ಷದ ಪರವಾಗಿ ನಿಂತು, ಪಕ್ಷದ ಅಭ್ಯರ್ಥಿಯ ಪರವಾಗಿ ನಿಂತು ನೀವು ಕೆಲಸವನ್ನ ಮಾಡ್ತೀರಿ, ಪ್ರತಿಯೊಬ್ಬರನ್ನು ಕೂಡ ವೈಯಕ್ತಿಕವಾಗಿ ಒಬ್ಬ ಯುವ ಕಾರ್ಯಕರ್ತನಾಗಿ ಕಾರ್ಯಕರ್ತರನ್ನ ಪ್ರಾಮಾಣಿಕವಾಗಿ ಗುರುಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅಧಿಕಾರ ಅಂತಕ್ಕಂಥದ್ದು ಮುಂದೆ ಆ ಭಗವಂತನು ತೀರ್ಮಾನ ಮಾಡಿದ್ದಾನೆ. 7.5 ಕೋಟಿ ಕನ್ನಡಿಗರು ಕೂಡ ನಾಳೆ ಚುನಾವಣೆ ನಡೆದ್ರೆ, ನಾಳೆ ಚುನಾವಣೆ ಘೋಷಣೆ ಆದ್ರೆ, ಇವತ್ತೇನು ಈ ಕಾಂಗ್ರೆಸ್ಗೆ 136 ಜನ ಶಾಸಕರನ್ನ ಕೊಟ್ಟಿದ್ದಾರೆ. 36 ಜನ ಶಾಸಕರನ್ನು ಕೂಡ ಈ ರಾಜ್ಯದಲ್ಲಿ ಗೆಲ್ಲಿಸ್ಕೊಳ್ತಕ್ಕಂಥ ವಾತಾವರಣ ಇವತ್ತು ಕಾಂಗ್ರೆಸ್ ನೆಲ ಕಚ್ಚತಕ್ಕಂಥದ್ದನ್ನ ಯಾರೂ ಕೂಡ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. 1 ವರ್ಷ 5 ತಿಂಗಳಾಗಿದೆ. ಕಾಂಗ್ರೆಸ್ನ ಯಾವ ರೀತಿ ವೈಫಲ್ಯತೆಗಳು, ಭ್ರಷ್ಟಾಚಾರ ಎಲ್ಲವೂ ಕೂಡ ಇವತ್ತು ಮಾಧ್ಯಮದ ಮುಂದೆ ಇಡೀ ರಾಜ್ಯಕ್ಕೆ ಬಯಲಾಗಿದೆ. ತಾವೆಲ್ಲ ನೋಡ್ತಾ ಇದ್ದೀರಿ. ಅದೇ ಕುಮಾರಣ್ಣವರು 14 ತಿಂಗಳು 20 ತಿಂಗಳಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ದೇವೇಗೌಡರು ಸಾಹೇಬರು ಕೇವಲ 3.5 ವರ್ಷದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, PWD ಮಂತ್ರಿಗಳಾಗಿ ಏನೇನು ಕೊಡುಗೆಗಳು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಇತಿಹಾಸವನ್ನ ಯಾರು ಕೂಡ ಮರೆಮರೆಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಹೃದಯದಲ್ಲಿ ಉಳ್ಕೊಂಡಿದೆ ಶಾಶ್ವತವಾಗಿ. ಸಾಕಷ್ಟು ಜನ ಪ್ರಾದೇಶಿಕ ಪಕ್ಷ ಕಟ್ಟಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ, ಆದ್ರೆ ಯಾರಿಗೂ ಕೂಡ ಯಶಸ್ಸು ಸಿಕ್ಕಲೇ ಇಲ್ಲ. ಆದ್ರೆ ಆ ದೇವೇಗೌಡರು ಸಾಹೇಬರ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ, ಅವರ ಒಂದು ಹೋರಾಟಕ್ಕೆ ರಾಜ್ಯದ ಜನತೆ ಯಶಸ್ಸನ್ನ ಕೊಟ್ಟಿದ್ದಾರೆ. ಆದ್ರೆ ಯಶಸ್ಸು ಸಂಪೂರ್ಣವಾಗಿ ಸಿಕ್ಲಿಲ್ವಲ್ಲ ಅಂತಕ್ಕಂಥದ್ದು ಸನ್ಮಾನ್ಯ ನಾಡಗೌಡರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು. ಯಶಸ್ಸು ನಮಗೆ ಸಂಪೂರ್ಣ ಸಿಕ್ಕಬೇಕು, ಸಂಪೂರ್ಣ ಬಹುಮತದಲ್ಲಿ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬರಬೇಕು. ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಸಂಪೂರ್ಣ ಬಹುಮತವನ್ನ ಕೊಡ್ತಕ್ಕಂಥದಕ್ಕೆ ಈ ವಯಸ್ಸಿನಲ್ಲಿ ನಾವು ನೀವೆಲ್ಲರೂ ಜೊತೆಯಲ್ಲಿ ಸೇರಿ ಅಣ್ಣ ತಮ್ಮಂದರ ರೀತಿನಲ್ಲಿ ದಯಮಾಡಿ ಪಕ್ಷ ಸಂಘಟನೆಗೆ ಇವತ್ತಿಂದ ಒತ್ತು ಕೊಡಬೇಕು ಅಂತಕ್ಕಂಥದ್ದು ಕೈ ಜೋಡಿಸಿ ಮನವಿಯನ್ನ ಮಾಡ್ತಾ, ಸಮಯ 2.15 ಗಂಟೆ ಆಗಿದೆ, ದಯಮಾಡಿ ಯಾರು ಅನ್ಯತಾ ಭಾವಿಸಬಾರದಣ್ಣ. ಇನ್ನು ಸಾಕಷ್ಟು ವಿಷಯಗಳಿದೆ, ನಿಮ್ಮ ಊಟದ ವ್ಯವಸ್ಥೆಗಳು ಕೂಡ ಆಗಿದೆ. ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನೇನು ಸ್ವಾಗತ ಕೋರಿದ್ದೀರಿ. ಯಾವ ಮಂಡ್ಯಗೂ ಯಾವ ಹಾಸನಕ್ಕೂ ಕಮ್ಮಿ ಇಲ್ಲ ಇವತ್ತು ವಿಜಯಪುರ ಜಿಲ್ಲೆ ಅಂತಕ್ಕಂಥದ್ದನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ನೀವೆಲ್ಲರೂ ಸಾಬೀತ್ ಮಾಡ್ತೀರಾ ಅಂತಕ್ಕಂಥ ಆತ್ಮವಿಶ್ವಾಸದಿಂದ ಇವತ್ತು ನಾನು ನನ್ನ ಮಾತನ್ನ ಮುಗಿಸಿ ವಿರಾಮವನ್ನ ಕೊಟ್ಟು ಬಾಗಲಕೋಟೆಗೆ ಇಲ್ಲಿಂದ ತೆರಳ್ತೇನೆ. ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆಡಿಎಸ್.